ಒಂದು ತಿಂಗಳ ನಂತರ. ಹಲೋ, ಹೇಳೇ, ಏನು ಮಾಡ್ತಾಯಿದ್ಯಾ? ಹೇಳಕ್ಕ, ಏನು ಮಾಡೋಣ ಕುಂತೀವಿ. ಹೋಗಿತಾ ಹೋಯ್ತದೆ ಇವತ್ತು ಜೈಲ್ಗೆ ಅಂತಿದ್ದಲ್ಲ. ಹಾಂ, ಹೋಗ್ಬಿಟ್ಟು ಬರೋಕ್ಕೆ ಅನ್ಕೊಂಡು ಹೋಗವ್ರೆ, ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು. ಎಂತ ಎಡವಟ್ ಕೆಲಸ ಮಾಡ್ಕೊಬಿಟ್ಟ ಇವನು. ಈ ವಯಸ್ಸಿಗೆ ಪ್ರೀತಿ ಪ್ರೇಮ ಅನ್ಕೊಂಡು ಜೀವನ ಹಾಳು ಮಾಡ್ಕೊತಾ ಕೂತವಲ್ಲ, ಇವಕ್ಕೆ ಏನು ಕೇಳಿ ಬಂದಿರೋದು ಇವಕ್ಕೆ? ಅಯ್ಯೋ ಕಾಣೆ ಕಣವತ್ತಾಗೆ. ಥೂ, ಏನು ಮಾಡೋದಕ್ಕ, ಎಲ್ಲ ನಮ್ಮ ಮನೆ ಬರ. ಒಬ್ಬ ಮಗ ಒಬ್ಬ ಮಗ ಅಂತ ಪ್ರೀತಿಯಿಂದ ಸಾಕಿ ಸಲ್ಬಿದ್ಕೆ ಇವತ್ತು ಸರಿಯಾಗಿ ಬಹುಮಾನ ಕೊಟ್ಬಿಟ್ಟು ಹೋದ. ಏನು ಮಾಡಿ, ಎಲ್ಲ ನಮ್ಮ ಮನೆ ಬರ. ಆಯ್ತು ಸುಮ್ಕಿರು, ಊಟ ಮಾಡ್ದ? ಏನು ಊಟ ಮಾಡೋಣಕ್ಕ, ಸಾಕಾದಂಗೆ ಆಗದೆ. ಯಾವ ಊಟನೂ ಸೇರ್ತಿಲ್ಲ, ಏನು ಸೇರ್ತಿಲ್ಲ ಕಣಕ್ಕ. ಅಲ್ಲ ಕಣ್ಲೆ, ಹಂಗಂದ್ರೆ ಅದದ ಊಟ ಮಾಡ್ಕೊಂಡು ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರು. ನೀನೇನಾದ್ರು ಅವ್ನಿಗೆ ಜೈಲ್ಗೆ ಹೋಗೋಕ್ಕೆ ಹೇಳಿದ ನೀನು ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಹೋಗು ನೀನು ಜೈಲ್ಗೆ ಅಂತ. ನೀನೇ ತಲೆಗೆಡ್ಸ್ಕೊತಿ ನೀನು? ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು, ನಿನ್ನ ಗಂಡ ನೋಡ್ಕೊಂಡು. ಅವರು ಪಾಪ ಫೋನ್ ಮಾಡಿತ್ತು, ಒಂಚೂರು ಧೈರ್ಯ ಹೇಳಿ ಫೋನ್ ಮಾಡಿ ಅಂತ. ಹಂಗೆ ಅವ್ರಿಗೂ ಹಿಂಗೂ ನೆಮ್ಮದಿಲ್ದಾಗ ಮಾಡಬೇಡ ನೀನು. ನಿನ್ನ ಮಗನಿಗೆ ಯಾರೂ ಶಿಕ್ಷೆ ಬಂಧನ ಕೊಟ್ಟಿಲ್ಲ, ಅವನಾಗ ಅವ್ನು ಮಾಡ್ಕೊಂಡ ಗೊತ್ತಿತ್ತಿಲ್ಲ ಇವನಿಗೆ. ಅವನಿಗೆ ಇನ್ನೂ 18 ವರ್ಷ ಆಗಿಲ್ಲ, ಕರ್ಕೊಂಡು ಹೋದ್ರೆ ಜೈಲು ಆಯ್ತದೆ ಅಂತ. ಹೋಗೋನು ಓದತ್ತಾನೆ, ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನೆ ನಾನು ಹೇಳೋದು ಕೇಳು, ನೆಮ್ಮದಿಗಿರೋದು ಕಲಿ ನೀನು. ಏನು ನೆಮ್ಮದಿಗಿರನಕ, ಏನು ನೆಮ್ಮದಿಗಿರನೆ? ಇರೋನೊಬ್ಬ ಮಗ ಅಚ್ಚುಕಟ್ಟಾಗಿ ಓದ್ತಾನೆ, ಏನಾರು ಒಂದು ಕೆಲಸ ತಗತ್ತಾನೆ ಅಂತ ಎಷ್ಟು ಆಸೆ ಆಗಿದ್ವು. ಅವ್ನು ಹೇಳಿದ್ದು ಕೇಳಿದ್ನೆ ಮಾಡಿಕೊಟ್ಟು, ಅವ್ನು ಕೇಳಿದ್ನೆ ತಕೊಟ್ಟು, ಅವನು ಆಕಳ ಬಟ್ಟೆ ಅವ್ನು ತೊಟ್ಕೊಳ್ಳೋದು ಏನು ಬೇಕು ಅವ್ನು ಕೇಳಿದ್ದೆ ಅಂತ ಕೊಟ್ಟಿದ್ಕೆ ಇವತ್ತು ನಮಗೆ ಈ ಥರ ಮಾಡ್ಬಿಟ್ನಲ್ಲಕ್ಕ. ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ನಕ್ಕ ಹಿಂಗೆ ಮಾಡಬೇಕು ಅಂದ್ಬಿಟ್ಟು. ಜನಗಳೆಲ್ಲ ಬಂದು ಹೆಂಗೆ ಮಾಡ್ಬಿಟ್ನಲ್ಲಕ್ಕ ಇವನು, ನಗೆ ಹೆಂಗೆ ಮಾಡ್ಬಿಟ್ನಲ್ಲ. ಆ ಮುಂಡೆದ್ನು ಹಾಕಿದಾರ ದರ್ದ್ರ ಮುಂಡೆದ ಅಲ್ಲ, ಚಂಗ್ಲು ಮುಂಡೆದು SLC ಬುದ್ಧಿ ಕಲ್ತದ ನೋಡು, ಎಂತ ಪೋಲಿ ಮುಂಡೆದು ಅಂತ. ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ ಅಕ್ಕಿ ಈಗ ಜೈಲ ಸಾಯ್ಲಿ ಸುಮ್ಕಿರು. ತಿಂಗ್ಳಾಗದೆ ಅವ್ರು ಯಾರು ಹೋಗಿಲ್ವ ಅವ್ರ ಮನೆಯವರು. ಮತ್ತೆ ಹೇಳ್ತಿದ್ದೆಲ್ಲ ನೀನು ಕಂಪ್ಲೇಂಟ್ ಕೊಡಬೇಡಿ ಅಂತ ಹೇಳಿವಿ, ಅವ್ರು ಕೊಟ್ಟಿಲ್ಲ ಕಂಪ್ಲೇಂಟ್ ಅಂತ ಹೇಳಿದ ಕಣಕ. ಮುಳ್ಳು ಮುಂಡೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟವೆ, ಆದ್ರಿಂದ ಅಲ್ವಾ ಹಿಡ್ಕೊಂಡು ಒಳಗೆ ಹಾಕಿರೋದು. ಅಲ್ಲ ಗೊತ್ತಾಕಿಲ್ವ ಅವಕ್ಕೆ ಹೇಳಿದ್ಮೇಲೆ ಹೆಂಗಿರ್ಬೇಕು ಅಂತ. ಇವತ್ತು ಅವ್ರ ಮಗ ಹೋಗಿಲ್ವಾ, ಅವ್ರ ಮಗಳು ಹೋಗಿಲ್ವಾ ಹೇಳು? ಕುತ್ಕೊಂಡು ಹಳ್ಳಿ ಸುಮ್ಕಿರು ಜೈಲಲ್ಲಿ. ಜೈಲಲ್ಲಿ ಹೋಗೋಳೆ ಅಂದರೆ ಯಾರು ಯಾರು ಕಟ್ಕೊಂಡರು? ಇವ್ನು ಮದುವೆ ಆಗಿದ್ನಂತ. ಹ್ಞೂ, ತಾಳಿ ಕಟ್ಕೊಂಡವ್ರೆ ಕಣಕ, ದೇವಸ್ಥಾನದಲ್ಲಿ ತಾಳಿ ಕಟ್ಕೊಂಡಿದ್ದಾರಂತೆ. ಮಂಡ್ಯದಲ್ಲಿ ಒಂದು ಫ್ರೆಂಡ್ ಅವನಂತ ಹೇಳಿ ನೀವ, ಅವನು ಸಹಾಯ ಮಾಡಿ ತಾಳಿ ಕಟ್ಸಿ ಮದುವೆ ಮಾಡ್ಕೊಂಡಿದಾರಂತೆ. ತಾಳಿನೂ ವೇಣು ಬಿಚ್ಚೇ ಇರುವಂತೆ. ಯಾವುದೇ ಕಾರಣಕ್ಕೂ ಜೈಲಿನ ಬತ್ಲು ಮನೆಯೊಳಗೆ ಸೇರ್ಸ್ಕೊಬೇಡ ನೀನು. ಹಂಗೆ ಬೇರೆ ಮಾಡ್ಗಿರ್ಬಿಟ್ಟು ನೀನು ಯಾವುದೇ ಕಾರಣಕ್ಕೂ ಸೇರ್ಸ್ಕೊಬೇಡ ಕಳ್ಳೆ. ಇವಳು ಈಗಲೇ ಈ ಚಂದ್ರ ಬುದ್ಧಿ ಕಲ್ತಿರೋಳು, ಗಂಡನ ಕುಟ್ನ ಯಾವಾಗ ಬಾಳಳ, ಅವಳನ್ನೇನು ತಂದಿರ್ಸ್ಕೋಬೇಕು ಅನ್ನೋದು ಏನು ಹಣೆ ಬರೋದು. ಅದ್ಯಾಕೆ ಯಾವುದೇ ಕಾರಣಕ್ಕೂ ಬೇಡ. ಹ್ಞೂ, ಅವಳನ್ನ ಸೊಸೆ ಅಂತ ಬೇರೆ ಇರ್ಸ್ಕೋಬೇಕು ನಾನು. ಏನಾರೇ ಅಲ್ಲಿ ನನಗಂತೂ ಬೇಡ ಕಣಕ. ಏ ಅವ್ರು ಅವನು ಹಂಗೆ ಅಲ್ವಾ, ಬಿಟ್ಟು ಓಡೋದ್ಲು ಅವ್ರ ಅಪ್ಪನೂ ಎರಡು ಮಕ್ಕಳನ್ನೂ. ಇವು ಹಂಗೆ ಬುದ್ಧಿ ಕಲ್ತ್ಕೊಂಡಾಗ ಚಂದ್ರ ಮುಂಡೆವು. ಥೂ, ನಮ್ಮ ಮನೇನೆ ಹಾಳು ಮಾಡ್ಬಿಟ್ಬಲಕ್ಕ ಮುಂಡೆ ತಾವು ತರ್ತ್ರ ಮುಂಡೆವು. ಮುಂಡೆ ಎಷ್ಟು ತಲೆಗೆಡ್ಸಿದ್ರು ನನ್ನ ಮಗನ. ನನ್ನ ಮಗನ ತಲೆಗೆಡ್ಸಿ ಯಾವ ಗಣ್ಣು ಎಣ್ಣೆ ಸುದ್ದಿಗೆ ಹೋಯ್ತಿದ್ದಿಲ್ಲ ಕಣಕ, ತಲೆ ಎತ್ತಿ ನೋಡ್ತಿದ್ದಿಲ್ಲ ಯಾರನ್ನೂ. ಅದೇನು ಮೋಡಿ ಮಾಡ್ಬಿಟ್ಲೋ ಏನೋ, ಇವತ್ತು ನನ್ನ ಮಗ ಜೈಲಲ್ಲಿ ಹೋಗಂಗೆ ಮಾಡ್ಬಿಟ್ಲಕ್ಕ. ಆಯ್ತು ಸುಮ್ಕಿರಿನಿ, ಏನು ಮಾಡಿಯೇ? ಎಷ್ಟು ವರ್ಷ? 2 ವರ್ಷ ಕಣಕ. ಅವಳಿಗೆ 18 ವರ್ಷ ಆಗ್ಬೇಕಂತೆ, ಅಲ್ಲಿಗಂಟು ಬಿಡಕ್ಕಿಲ್ವಂತೆ. ಇವನ್ಗೂ 2 ವರ್ಷ, ಅವಳಿಗೂ 2 ವರ್ಷ. ಸರಿ ಆಯ್ತು, ಇನ್ನೇನು ಮಾಡಿ ಸುಮ್ಕಿರತ್ತಾಗೆ. ಅಯ್ಯೋ ಅದಕ್ಕೆ ಇವರಂತೂ ಹೊಸಿ ಯತ್ನೆ ಎಲ್ಲ ಕಣಕ. ನನಗಿಂತವೂ ನಾನಾರೇ ಬಾಯ್ ಬಿಟ್ಟು ಹೇಳ್ಕೊಂಡು ಹೊತ್ಕೊಂಡು ಸಮಾಧಾನ ಮಾಡ್ಕೊತೀನಿ. ಅವರಂತೂ ಹೊಸಿ ಯತ್ನೆ ಮಾಡ್ತಾ ಇಲ್ಲ ಕಣಕೋ. ಅದಕ್ಕೆ ಅವ್ನಿಗೆ ಇಷ್ಟ ಅಲ್ವಾ ಕಬಾಬು ಬಿರಿಯಾನಿ ಅಂದ್ರೆ ಭಾಳ ಇಷ್ಟ. ಮಾಡ್ಕೊಡು ತಗೊಂಡು ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಮಾಡಿಸ್ಕೊಂಡು ತಗೊಂಡು ಹೋಗೋರೆ. ಅಳಿಗೆ ಇಸ್ಕಂದರಲ್ಲಿ ಕೊಡಕ್ಕೆ ಬಿಟ್ಟಾರಂತ. ಅಯ್ಯೋ ಅದು ಏನೋ ಗೊತ್ತಿಲ್ಲಕ್ಕ, ಅದೇನು ಬಿಟ್ಟಾರೋ ಏನೋ ಗೊತ್ತಿಲ್ಲ. ನಾವು ಯಾವಾಗಲೂ ಏನೋ ತಗೊಂಡು ಹೋಗಿತ್ತಿಲ್ಲ. ಹಣ್ಣು ಗಿಣ್ಣು ತಗೊಂಡೋಗಿ ಇಸ್ಕೊತಿದ್ರು. ಇವೆಲ್ಲ ಅಡುಗೆ ಗಿಡ್ಗೆ ಮಾಡ್ಕೊಂಡು ತಗೊಂಡೋಗಿತ್ತಿಲ್ಲ. ಇವರು ನೋಡದ ಇಸ್ಕೊಂಡ್ರೆ ಇಸ್ಕೊಳ್ಳಿ, ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಕಬಾಬ್ನುವೆ ಬಿರಿಯಾನಿ ಮಾಡಿಕೊಡು ಅಂತಂದ್ರೆ ಮಾಡಿಕೊಟ್ಟೆ. ತಗೊಂಡು ಹೋದ್ರು. ಇನ್ನೇನೋ ಬರೋ ಹೊತ್ತಾಗದೆ ಇನ್ನೂ ಬಂದಿಲ್ಲ ಕಣಕ. ಅಯ್ಯೋ ಕಾಣೆ ಕಣ್ಮಗ, ಏನು ಹಿಂಗಾದ್ರೆ ಥೂ, ಭಾಳ ಬೇಜಾರು ಕಣವ ಹಿಂಗಾದ್ರೆ ಮಾತ್ರ. ಇನ್ನೇನಕ ನನಗಂತೂ ಜೀವನವೇ ಬೇಡ ಅನ್ಸ್ಬಿಟ್ಟದೆ ಕಣಕ. ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದ ನನಗೆ. ಲೇ ಮಗ ಸುಮ್ಕಿರು ನೀನು, ಪಾಪ ನಿನ್ನ ಗಂಡನ ಮಕ ನೋಡು, ಅವ ಹಿಂಗೆ ದಿಕ್ಕ್ಯಾರ್ಲೆ ಹೇಳ್ತೀಯಲ್ಲ ನೀನು. ಅವೆಲ್ಲ ದುಡ್ಕಕ್ಕೆ ಹೋಗ್ಬೇಡ, ಏನೇ 2 ವರ್ಷ ಬರ್ನ ಬರ್ತದೆ, ಬಂದು ಅವನಿಗೆ ತಿಳುವಳಿಕೆ ಹೇಳ್ಕೊಂಡು ಇರ್ಸ್ಕೊಳ್ಳೋದು ಕಲಿ. ಇನ್ನೊಂದ್ಸತಿ ಆ ಗುರ್ಸಟಿ ಸವಾಸ ಬೇಡ. ಅವಳು ತಾಲಿನಾರು ಮಡಿಕೊಳ್ಳಿ, ಇನ್ನೊಂದಾರು ಮಡಿಕೊಳ್ಳಿ. ಇವನಿಗೆ ಹೋಯ್ತಾ ಬತ್ತವ ತಿಳುವಳಿಕೆ ಹೇಳ್ಕೊಂಡು ಈಗಲಿಂದನೇ ಅವನ್ನ ಇದು ಮಾಡಿ ಜೈಲಿನ ಬತ್ತೆ ಅವಳು ಸುದ್ದಿಗೆ ಹೋಗ್ದಂಗೆ ಮಾಡ್ರಮಿ. ನೋಡೋದು ಅದಕ್ಕೆ ಹೇಳಿನಿ, ಅವಳನ್ನ ನೆನ್ಸ್ಕೊಂಡು ಬೇಡ ನೋಡು, ಅವಳಿಂದ ನಿನ್ಗೆ ಈ ಪರಿಸ್ಥಿತಿ ಬತ್ತು ಅಂದ್ಬಿಟ್ಟು ಚೆಂದಾಗಿ ಹೇಳ್ಬಿಟ್ಟು ಬನ್ನಿ ಅಂತ. ಹಂಗೂ ನನ್ನ ಕರೆದ್ರು. ನಾನು ಇನ್ನೂ ಹೊತ್ಕೊಂಡು ಕರ್ಕೊಂಡು ಅವನ ಮುಂಗಡೆ ರಂಪಸ್ಬಿಡ್ತೀನಿ ಅಂದ್ಬಿಟ್ಟು ನನಗೆ ಯಾಕೋ ಧೈರ್ಯನೇ ಬರ್ಲಿಲ್ಲ ಕಣಕ್ಕ. ಅದಕ್ಕೆ ಇನ್ನೊಂದ್ಸತಿ ಬರ್ತೀನಿ, ನೀವು ಹೋಗಿ ಈಗ ಅಂತ ಅಂದೆ. ಅಯ್ಯೋ ಸುಮ್ಮನಿರು ನೀನು ಒಳ್ಳೋದು ಕರೆಯೋದು ಅವು ಯಾಕೆ ಬೇಕು? ಹೋ ನೆಮ್ಮದಿನೇ ಇಲ್ಲಕ್ಕಂತ ಹೋಗಕ್ಕ ನನಗಂತೂ. ಯತ್ನೆ ಮಾಡ್ಬೇಡ ಸುಮ್ಕಿರ್ಲೆ, ಯತ್ನೆ ಮಾಡೋ ಸರಿ ಬಂದದ. ಬಾ ಊರ್ಗಾರೆ ಹೋಗುವಂತೆ ಒಂದು ವಾರ ಇದ್ಬಿಟ್ಟು ಬಾವನು ಹೆಂಗಂತಿತ್ತು ಬರಕೇಳು ಇದ್ಬಿಟ್ಟು ಹೋಯ್ತಾಳೆ ಒಂದು ವಾರವ ಅಂತ. ಅಯ್ಯೋ ನಾನು ಅಲ್ಲಿ ಬಂದ್ರೆ ಇವ್ರಿಗೆ ಊಟ ಗಿಟ ಅಡುಗೆ ಮಾಡ್ಕೊಡೋದು ಬೇಡವಾ? ಬಿಡು ಬೇಡಕತ್ತೆ, ಏನು ಮಾಡೋಕ್ಕೆ. ಅಯ್ಯೋ ಹಂಗೆ ಅನ್ಬೇಡಕ ಬಾ, ನೀನು ಅಲ್ಲೇ ಸುಮ್ಮನೆ ಕೂತ್ಕೊಂಡು ಯತ್ನೆ ಮಾಡ್ಕೊಂಡು ನೀನು ಮನ್ಸು ಕೆಡ್ಸ್ಕೊಬೇಡ ಬವ್ವ. ಇಲ್ಲ ಕಣ್ ಸುಮ್ಕಿರಕ ಅಕ್ಕ, ಇಲ್ಲ ನನಗೆ ಬರೋಕಿಲ್ಲ ಕಣ್ ಸುಮ್ಕಿರು. ಏನು ತಣ್ಣಗೆಜ್ಜೆ ಬಂದು ನಿಂತವೆ ಇವರು, ಆಳ್ಗಳು ಕರ್ಕೊಂಡು ಬಿಡಿಸ್ತಾರೆ, ನಾನು ಜೊತೆಗೆ ಹೋಯ್ತೀನಿ, ಆಳುಗಳು ನಚ್ಕೊಂಡ್ರೆ ಆಯ್ಕಿಲ್ಲ. ತಣ್ಣಗೆಜ್ಜೆನಾರು ಬಿಡಿಸ್ಬೇಡ್ದ, ಈಗ ಮಳೆ ಊದಿ ಎಲ್ಲ ಕರತ್ತಂಗೆ ಆಗದೆ ಕಣಕ ತಣ್ಣಗೆಜ್ಜೆ. ಅದಕ್ಕೆ ಆಳುಗಳಿಗೆ ಹೇಳ್ಕೊಂಡು ನಳಿಕೆ ಹೆಂಗ್ಸ್ರುಗಳಿಗೆ ಕರ್ಕೊಂಡೋಗಿ ಎಲ್ಲನೇ ಕುಯ್ಸಾಕ್ತೀನಿ, ಬಿಡ್ಸ್ಕೊತೀವಿ. ಸುಮಾರಾಗಿದ್ದದ ತಣ್ಣಗೆಜ್ಜೆ. ಅಯ್ಯೋ ಸುಮಾರಾಗ ಅದೇ ಅದೇ ಮಳೆ ಊದದಲ್ಲ ಎಲ್ಲ ಕೊಳ್ತೋದಂಗೆ ಅಲ್ಲಲ್ಲೇ ಅಲ್ಲಲ್ಲೇ ಕೊಳ್ತೋದಂಗೆ ಆಗದೆ ಕಣಕ. ಹೊಲ್ದಲ್ಲಿ ನೀರು ನಿಂತಂಗೆ ಆಗದಲ್ಲ. ಅಯ್ಯೋ ಆದಷ್ಟು ಆಲಿ ಸುಮ್ಕಿರತ್ತೆ. ಸುಮಾರಾಗಿ ಆಯ್ತದೆ ಒಂದು 50-60 ಸೇರು ಅನ್ಕೊಂಡಿದ್ದೆ, ಒಂದು 20 ಸೇರಾರು ಆಯ್ತದೆ ಕಣಕ. ಬಿಡು ಇನ್ನೇನು ಮಾಡೋಕ್ಕೆ, ಇನ್ನೇನು ಮಾಡಿಯೇ? ಆಯಿತು ಬಿಡು ಮಗ, ನಿನ್ಗೊಂದು 5 ಸೇರು ಕೊಡ್ತೀನಿ ಸುಮ್ಕಿರು. ಅಯ್ಯೋ ನಾನು ತಕತೀನಂತ ಇಲ್ಲೇ ಇಲ್ಲೇ ತಕತೀನಿ ಅರ್ಥವರೆಯ ಸುಮ್ಕಿರು. ಅಯ್ಯೋ ಚೆನ್ನಾಗಿರ್ನೆ ಮಗ ನೀನೇ. ಅಯ್ಯೋ ಏನು ಚಂದ ಬಿಡಕ, ನಾನು ಒಬ್ಬ ಮಗ ಒಬ್ಬ ಮಗ ಅಂತ ಅವನ ಮೇಲೆ ಜೀವ ಮಡಿಕೊಂಡಿದ್ದೆ. ನಾವೇನೋ ಆಸೆ ಮಾಡ್ತೀವಿ, ಅವಕ್ಕೂ ಒಂದ್ಸಲ ಹುಟ್ಬೇಕಲ್ವಕ್ಕ ನಮ್ದು ತಮ್ಮದು ಅಂತ. ನಮ್ಮವ್ವ ಅಂತ ಅವನಿಗೆ ಆಸೆ ಇದ್ರೆ ಅವಳಿಗೋಸ್ಕರ ಹಿಂಗೆ ಹೋಗಿ ಸಿಕ್ಕಾಕತ್ತಿದ್ನ. ಏ ಕೂಟ್ರು ಕೂಟ್ರು ಸಿಕ್ತಾ? ಸಿಕ್ತು ಸಿಕ್ತು. ಮಾರ್ಬಿಟ್ಟಿದ್ದಂತೆ ಕನಕ 1.5 ಲಕ್ಷಕ್ಕೆ. ಓಹೋ ಪರವಾಗಿಲ್ವಲ್ಲ, 3 ಲಕ್ಷ ಕೊಟ್ರೆ 1.5 ಲಕ್ಷಕ್ಕೆ ಮಾರಿದ್ನ. ಹ್ಞೂ ಸರಿ ಕನಕ, ಅದೇ ದುಡ್ಡಲ್ಲಿ ಎಲ್ಲೋ ಅಲ್ಲಿ ರೂಮು ಪಾಮ ಮಾಡ್ಕೊಳಕ್ಕೆ ಇನ್ನೆಲ್ಲಿ ಬಂದಿದ್ದು ದುಡ್ಡು, ಅದೇ ದುಡ್ಡಲ್ಲಿ ಮತ್ತೆ ಇನ್ನೇನು. ಅಯ್ಯೋ ಕಾಣೆ ಕಣವತ್ತಾಗೆ. ಸರಿ ಮಗ ತಡಿಲಿ ನೀರು ಬಿಟ್ರು, ಆಮೇಲೆ ಮಾಡ್ತೀನಿ ನೀರು ಹಿಡಿದ್ಬಿಟ್ಟು. ಸರಿ ಆಯ್ತು, ಅದೇನು ನೋಡು ಕೊಟ್ರಾ?
ಹಾಂ ಕೊಟ್ಟೆ.
ಬೇಡ ಗಿಡ ಕೊಡಂಗಿಲ್ಲ ಗಿಡಂಗಿಲ್ಲ ಅಂತ ಏನೋ ನೀರು ಊಟವ?
ಅಯ್ಯೋ ಕೊಡಂಗಿಲ್ಲ ಹೊರಗಡೆ ಫುಡ್ಡ ಅಂತ ಅಂದರು. ನಾನು ಕೇಳ್ಕೊಂಡೆ ನಿಮ್ಮ ದಮಯ ಇದು ಕೊಡಿ ಅವ್ನಿಗೆ ಇಷ್ಟ ಅಂದ್ಬಿಟ್ಟು.
ಮಾತಾಡಿದ್ರೆ?
ಹ್ಞೂ ಮಾತಾಡ್ದಕ್ಕನವ ಹೇಳ್ತಿದ್ದ.
ಉಗಿಬೇಕಾಗಿ ಚೆನ್ನಾಗಿ ಕೆಲಸ ಮಾಡ್ದಲ್ಲ, ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ಲ ನೀನು ಅಂತ.
ಓ ಆ ಬಡ್ಡಿದು ತಪ್ಪು ಮಾಡಿರೋ, ಏನು ತಪ್ಪು ಮಾಡೀನಿ ಅಂದ್ಕೊಂಡಿದ್ದ ನಾನು. ಯಾವ ತಪ್ಪು ಇಲ್ಲಕ್ಕಂತ ಹೇಳುವನು, ತಪ್ಪು ಮಾಡಿರೋ ಅಂತ ಪಶ್ಚಾತ್ತಾಪನೇ ಇಲ್ಲ ಬಡ್ಡಿ ಅದಕ್ಕೆ.
ಏನಂತಿದ್ದೆ?
ಏನಿಲ್ಲ, ನಾನು ಜೈಲಿಂದ ಬಂದಮೇಲೂ ನಾನು ಹೇಳ್ದೆ, ಜೈಲಿಂದ ಬಂದಮೇಲೆ ಇನ್ಮೇಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು, ಇಷ್ಟೆಲ್ಲ ಆದಮೇಲೆ ಇನ್ಮೇಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಲ್ಲ ಅಂದರೆ ಬೇರೆ ಕಡೆ ಎಲ್ಲಾರು ಅಚ್ಚುಕಟ್ಟಾಗಿ ಇರತ್ತ ನೋಡ್ತೀನಿ, ಒಂದು ಹೆಣ್ಣ ಮದುವೆ ಆಗುವೆ, ಇನ್ನೊಂದು 2 ವರ್ಷ 3 ವರ್ಷ ಬಿಟ್ಕೊಂಡು ಜೈಲಿಂದ ಬಂದಾದ್ಮೇಲಿಂದ ಅಂತ ಅಂದಿದ್ದಕ್ಕೆ ನಾನು ಯಾಕಪ್ಪ ಮದುವೆ ಆಗನೆ, ನಾನು ನವ್ಯನ ಮದುವೆ ಆಗಿನಿಲ್ಲ, ತಿರ್ಗಾ ಬಾಳು ಮೋಸ ಮಾಡ್ಬಿಟ್ಟು ಇನ್ನೊಬ್ಬನ ಕಟ್ಕೊಳಕ್ಕದ ನಾನು ಅಂತ ಏನೇನೋ ಬೊಗಡ್ತಾನೆ ಬಡ್ಡಿ ಇದೆ.
ಮುಂಡಕ್ಕೆ ಕೇಳಿ ಬಂದ್ಬಿಟ್ಟದೆ ಕಂದ್ಬಿಡು.
ಹಾಂ, ಅಲ್ಲ ಕಣಮಿ, ಯಾವ ಬುದ್ಧಿ ಕಲ್ತಾರ ನೋಡು. ಕಂಪ್ಲೇಂಟ್ ಕೊಟ್ಟಿರೋದು ಇವರು ಬಡ್ಡೆಕ್ಳೂರು. ನಾವು ಕೇಳಲಿಲ್ವ ಅವ್ರನ್ನ? ಕೇಳಿರ್ಲೇ ಅಷ್ಟು ಭಾಗ್ಯದಿಂದ ಹೇಳಿವಿ. ಹಾಂ, ನಮ್ಮ ಮಾತಿಗೆ ಬೆಲೆ ಕೊಡ್ದನಿಯ ಗುಟ್ನಲ್ಲೇ ಕಂಪ್ಲೇಂಟ್ ಕೊಟ್ಬಿಟ್ಟು ಯಾವ ಥರ ಮಾಡಿಬಿಟ್ರು.
ಹಾಂ, ಮತ್ತದೇನೋ ಹೋಟ್ಲು ರೈಡ್ ಆಗಿದ್ದು ಅಂತಾರಲ್ಲ.
ಅಂಥದ್ದು ಇಲ್ಲ, ಈ ಬಡ್ಡೆಕ್ಳು ಇಡ್ಸಿರೋದು ಗೊತ್ತಾ?
ಅಲ್ಲಕನ್ಮರಿ ಯಾಕೆ?
ಓ ಉರ್ತು ತೊಂಟು ಮುಂದಕ್ಕೆ ಎದ್ರಿಕೆ ಅಲ್ವಾ ಅವ್ರಿಗೆ? ಯಾತು ಕಂಪ್ಲೇಂಟ್ ಕೊಟ್ರು ಅಷ್ಟು ಭಾಗ್ಯ ಅಂತ ಹೇಳಿದ್ರು ನೋಡಿ ಯಾವ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರು. ನನಗೆ ಇವತ್ತು ಗೊತ್ತಾಯ್ತು. ಸಾಕ್ಬೇಕು ಅಂದ್ಬಿಟ್ಟು ಯಾವ ಮಟ್ಟಿಗೆ ನೋಡಿದ್ರು ಅಚ್ಚುಕಟ್ಟಾಗಿ ಬದುಕು ಬಾಳು ತಾಸಿ ಮನೆ ಎಲ್ಲದೇ ಹೆಂಗಿರುವೆ ಗಂಟಾಕ್ಬಿಡೋದ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಈ ಕೆಲಸ ಮಾಡಿರೋದ್ಕ ಸುಮ್ಕಿರು. ಈ ಬಡ್ಡೆದ ನೋಡಿದ್ರೆ ಬೇಡ ಕಲ, ಅವ್ಳು ಸವಾಸಕ್ಕೆ ಹೋಗ್ಬೇಡ ಇನ್ನು. ಇನ್ನು ರಿಲೀಸ್ ಆದಮೇಲೆ ಜೈಲಿಂದ ಬಾ, ಒಳ್ಳೆ ರೀತಿಲಿ ಇರು ಅಂದರೆ ನಾನು ಅವಳಿಗೆ ಕೈ ಕೊಡೋಕ್ಕದಪ್ಪ, ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಅಂತ ನನಗೆ ಬುದ್ಧಿ ಹೇಳ್ತದೆ ಬಡ್ಡಿ ಎತ್ತದು. ಆ ಉದ್ಧಾರ ಆದನ ಅವನು ಮೊದಲು. ಥೂ ಬಡ್ಡಿದು.
ಅಯ್ಯೋ ಕಾಣೆ ಕಣ್ರಿ, ಅದು ಯಾಕ್ರಿ ಹಿಂಗೆ ಹೊಟ್ಟೆ ಉರ್ಸನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸನು?
ಏ ಕಲ್ತಿರೋ ದುರ್ಬುದ್ಧಿ ಕಣಿ ಹೇಳು. ಹಾಂ, ಏನಾರು ಮಾಡ್ಕೊಳ್ಳಿ, ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರು ಅವ್ರ ಮನೆ ತಕ್ಕೆ ಇಳಿಸ್ಬಿಟ್ಟು ಬರ್ತೀನಿ ಮರ್ಬದಿ.
ಏನು ಇಲ್ಸಕ್ಕೋದಿರಿ, ಸುಮ್ ಕುತ್ಕೊಳ್ಳಿ. ಅಲ್ಲಿ ಏನು ಮಾತು ಅವ್ರಿಗೂ ನಮಗೂ.
ಇಲ್ಲ ಇಲ್ಲ, ಅವನು ಮಾದೇವ ದೊಡ್ಡ ಮನ್ಸ್ನಂಗೆ ಹೇಳೋನಲ್ಲ, ಇಲ್ಲ ಕಣಣ್ಣ ನಾವು ಕಂಪ್ಲೇಂಟ್ ಕೊಟ್ಟಿಲ್ಲ ಕಣಣ್ಣ ನಾವು ಹಂಗೆ ಹಿಂಗೆ ಅಂದ್ಬಿಟ್ಟು ಇವತ್ತು ನನ್ನ ಮಗನ ಇಡ್ಸ್ಬಿಟ್ಟು ಜೈಲಿಗೆ ಹಾಕ್ಬಿಟ್ಟಾರಲ್ಲ. ಹಾಂ, ಇದಕ್ಕೆ ಏನು ಉತ್ತರ ಹೇಳೋರು ಕೇಳ್ಕೊಬತ್ತೀನಿ ಸುಮ್ಕಿಲ್ಲೇ, ಹೋಗ್ಬಿಟ್ಟು ಬರ್ತೀನಿ ನಾನು.
ಸುಮ್ಮನಿರಿ ನೀವು. ಅಲ್ಲಕನ್ರಿ, ಇವನು ಕರ್ಕೊಂಡೋಗಿರೋ ತಪ್ಪಲ್ವೇ? ಇವನು ಇವ್ನು ಮಾಡ್ಕೊಂಡಿರೋ ತಪ್ಪಿಗೆ ಇನ್ನೇನು ಇನ್ನೇನು ಚಂದ ಅಂದಾರ. ಸುಮ್ಕಿರಿ ಅತ್ತಾಗೆ, ಸುಮ್ಮನೆ ರಾಗ್ಲೆ ರಾಮಾಯಣ ಮಾಡ್ಕೊಬೇಡಿ ನೀವು.
ನಾಲ್ಕೇ ನಾಲ್ಕು ಮಾತಾಬೇಕು ಕೇಳ್ಕೊಬತ್ತೀನಿ ಸುಮ್ಕಿರು ನಾನು.
ಅಯ್ಯೋ ಕುತ್ಕೊಂಬರೇ, ನೀನ್ ತಾನೇ ಏನು ಹಿಂಗಡಿಯ ನೀನು? ಅದೇ ಇಳ್ಸ್ಕೊಬರಕ್ಕೆ ಮರುವದಿ ಹಂಗೆ ಆಡ್ತೀಯ ನೀನು.
ಯಾಕೆ ಇಳ್ಸೋಳು ಅವಳು? ಯಾವ ಇಳ್ಸೋಳು ಮರ್ವತಿ ನಾನು ನೋಡ್ತೀನಿ ಸುಮ್ಕಿರು. ನಮಗೂ ಮಾತಾಡೋಕೆ ಮಾತಾಡಬೇಕತ್ತೆ. ಓ ಇವರು ತಲೆಗೆಡ್ಸ್ಬಿಟ್ಟು ಇದನ್ನ ಯಾವ್ಯಾವ ಥರದಲ್ಲಿ ಪ್ಲ್ಯಾನ್ ಮಾಡಿ ಯಾವ್ಯಾವ ಥರದಲ್ಲಿ ಇದು ಮಾಡಿದ್ರು ನೋಡು. ಮಾಡ್ತೀನಿ ಸುಮ್ಕಿರು, ಹೇಳ್ತೀನಿ ಒಂದು ನಾಲ್ಕು ಮಾತಾ. ಆಮೇಲೆ ಇರೋದು ದೊಡ್ಡ ಮನ್ಸ್ನಾಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಕಣ ನಾನು ಅಂದ್ಬಿಟ್ಟು ಬಂದು ಮನೆ ಒಳಗೆ ಕೂತ್ಕೊಂಡು ಹೇಳ್ದಲ್ಲ, ಏನಿಂದ ನ್ಯಾಲ್ಗೆ ಯಾಕಡುವ ಅಂತ ಕೇಳ್ತೀನಿ ಸುಮ್ಕಿರು.
ಅಯ್ಯೋ ಸುಮ್ಮನಿರ್ ಮರೆ ನೀನು ಒಳ್ಳೆ. ಈಗ ಯಾಕೆ ಅವ್ರ ಸುದ್ದಿ ನಮಗೆ ನೋಡು, ಅವ್ರ ಸುದ್ದಿ ನಮಗೆ ಬೇಡ. ಏನು ಇನ್ನು 2 ವರ್ಷ ಶಿಕ್ಷೆ ಮುಗಿಸ್ಕೊಂಡು ನನ್ನ ಮಗ ಮನೆಗೆ ಬರಲಿ, ಆಮೇಲೆ ಕುಣಿಸ್ಕೊಂಡು ಅವ್ನಿಗೆ ಬುದ್ಧಿ ಹೇಳಕ್ಕಾಯ್ತು, ಸುಮ್ಮನಿರು.
ಅಯ್ಯೋ ಆ ಬುಡ್ಡಿ ಎತ್ತದು ಅದು ಕೇಳೋದ ಸುಮ್ಕಿರ್ಲೇ. ಅವನೇನು ಅನ್ಕೊಬಿಟ್ಟಿದ್ದೆ ಅವನ್ನ ಭಾಳ ಮಿಕ್ಮಿರೋಗನೆ, ಮಿಕ್ಮಿರೋಗಿರೋದ್ಕಲ್ವಾ ಕರ್ಕೊಂಡು ಹೋಗ್ಬಿಟ್ಟು ಈಗ ಹೋಗಿ ಜೈಲು ಸೇರ್ಕೊಂಡಿರೋದು. ಅವ್ವಪ್ಪ ಯಾಕೆ ಹೇಳೋದು ಅಂದಾನೆ ಬಿಟ್ಟು ಒಂಚೂರು ಯಾರೇ ಅರ್ಥ ಮಾಡ್ಕೊಳ್ದಾನೆಯ, ಯಾವ ಥರದಲ್ಲಿ ಮಾತಾಡ್ತಾರೋ ಗೊತ್ತಾ? ಮೋಸ ಮಾಡೋಕ್ಕಲ್ದಪ್ಪ, ನಾನು ನಂಬಿ ನಾನು ನಿನ್ಗುಟ್ ಬಂದವಳಿಗೆ ಅಂತ ರಾಗ ಹೇಳ್ತಾವನೆ. ಹೊಡಿತೀನಿ ಬಡ್ಡೆ ಇದೆ ಅಂದೆ.
ಓ ಅದಕ್ಕೆ ಹೋಗಿದ್ರ ನೀವು ನೋಡ್ಕೊಬತ್ತೀನಿ ಅನ್ಬಿಟ್ಟು ಒಯ್ದಿನ ಅದ್ರ ಸುಟ್ಟು ಬರಕ್ಕೆ?
ಇಲ್ಲ ಪೂಸಿ ಮಾಡ್ಬಿಡ್ತೀನಿ ಬಂದ್ಬಿಡು, ಅವ್ನು ಮಾಡಿರೋ ಕೆಲಸಕ್ಕೆ ದರದ್ರ ಬಡ್ಡಿ ಇದೆ.
ಅಯ್ಯೋ ಸುಮ್ಮನಿರಿ ಆಯ್ತು. ಇನ್ನು ಏನು ಮಾಡಿರಿ ತಗೆ ಹೋಯ್ತಿದ್ದೀರಿ ಈಗ?
ಇರ್ಲೇ ಒಂದು ನಾಲ್ಕು ಮಾತು ಕೇಳ್ಕೊಬತ್ತೀನಿ ಬಡ್ಡೆ ಇದನ್ನ.
ಅಯ್ಯೋ ಬನ್ನಿ, ಅಲ್ಲೇನು ಕೇಳಿರಿ.
ಇರಮಿ ಇರಮಿ ಬತ್ತೀನಿ ಇರು.
ಅಯ್ಯೋ ಶಿವನೇ ರೀ ರೀ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.